ಹಾಯ್, ನಮಸ್ತೆ ಎಲ್ಲರಿಗೂ. ಇವತ್ತು ಮಲ್ಲಿಗೆ ಗಿಡ ಅಪ್ಡೇಟ್ ಕೊಡ್ತಾಯಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮಲ್ಲಿಗೆ ಗಿಡ ಇದೊಂದು ಮಾತ್ರ ಮೊಗ್ಗು ಎಲ್ಲ ಶುರುವಾಗಿದೆ. ಒಂದೊಂದು ಹೂವನ್ನು ಅರಳ್ತಾ ಇದೆ. ಇವಾಗ ಹೂವು ಅರಳಿದ ಮೇಲೆ ಆ ತೊಟ್ಟಿ ಇರುತ್ತಲ್ಲ, ಗಿಡದಲ್ಲೇ ತೊಟ್ಟಿ ಇದ್ದರೆ ಮತ್ತೆ ಅಲ್ಲಿ ಬೇಗ ಚಿಗುರು ಬಂದು ಮೊಗ್ಗು ಬಿಡಲ್ಲ. ಅದಕ್ಕೆ ನೀವು ಹೂವೆಲ್ಲ ಕಿತ್ತು ಸ್ವಲ್ಪ ಆದಮೇಲೆ ಆ ತೊಟ್ಟನ್ನು ನೀವು ಕಟ್ ಮಾಡಿಬಿಡಿ. ಕೈ ಆದರೂ ಸರಿ, ಕತ್ರಿಲಾದರೂ ಸರಿ. ಕೈಯಲ್ಲಿ ತೆಗಿಬೇಕಾದ್ರೆ ಹುಷಾರಾಗಿ ತೆಗಿಬೇಕು, ಇಲ್ಲಾಂದರೆ ಪಕ್ಕದ ಮೊಗ್ಗುಗಳನ್ನು ಕಟ್ಟಾಗೋಗುತ್ತೆ. ಈ ಥರ ತೆಗೆದು ಹಾಕಿದ್ರೆ ಮತ್ತೆ ಅಲ್ಲಿಂದ ಮತ್ತೆ ಹೊಸ ಚಿಗುರು ಬಂದು ಬರುತ್ತೆ. ಸುಮಾರು ಇದು ಒಂದೆರಡು ಮೂರು ತಿಂಗಳು ನಮ್ಗೆ ಹೂವು ಸಿಗುತ್ತೆ. 2-3 ಸರಿ ನಾವು ಎಲೆ ತೆಗೆದ್ಬಿಟ್ಟು ಇದು ಮಾಡೋದ್ರಿಂದ ಇದೇ ಫಸ್ಟ್ ಬಂದಿರೋದು. ಇದು ವಿರಜಾಜಿ ಕಟಿಂಗ್ ಹೋದ ವರ್ಷ ಇಟ್ಟಿದ್ದು ನೋಡಿ, ಈ ಸರಿ ಚಿಗುರ್ತಾ ಇದೆ. ಆವಾವ ಕಾಲಕ್ಕೆ ಹೊಸ ಚಿಗುರು ಬರುತ್ತೆ. ಹಸ್ರಾಗಿದ್ದರೆ ನೀವು ಯಾವಾಗಲೇ ಕಟಿಂಗ್ ಇಡಲಿ, ತೆಗಿಯೋಕ್ಕೆ ಹೋಗಬೇಡಿ. ನಿಧಾನವಾಗಿ ಅದರ ಸೀಸನ್ ಬಂದ ತಕ್ಷಣ ಅರಳಕ್ಕೆ ಇದು ಗಿಡ ಎಲೆ ಚಿಗುರಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ನೋಡಿ, ಇದು ತುಂಬ ಚೆನ್ನಾಗಿ ಚಿಗುರಿದೆ. ಇದು ಶಾರದಾ ಕಾರ್ನರ್ ಕೊಟ್ಟಿದ್ದು. ಬೇರೆ ಪಿಂಕೇ ಇರೋದು, ಅವ್ರ ಹತ್ರನೂ ಜಾಸ್ತಿ ಪಿಂಕೇ ಇದೆ. ಅದರಿಂದ ನಾನು ಇನ್ನೂ ಒಂದು ಎಲೆನೂ ಇಟ್ಟು ಗಿಡ ಮಾಡಿದ್ದೀನಿ. ಅಲ್ಲಿ ಸಂದಿಲೆಲ್ಲೋ ಇರಬೇಕು, ಅದರಲ್ಲಿ ಟೊಮೊಟೊ ಗಿಡ ಎಲ್ಲ ಬೆಳೆದ್ಬಿಟ್ಟಿದ್ದಾವೆ, ಅದರಿಂದ ಕಾಣಿಸಲ್ಲ. ನೋಡಿ, ಇದು ಮಲ್ಲಿಗೆ ಗಿಡ ತುಂಬ ಚೆನ್ನಾಗಿ ಚಿಗುರಿದೆಯಲ್ಲ. ಈ ಥರ ಇನ್ನೂ ಮೊಗ್ಗಿಲ್ಲ ಅಂದಾಗ ಇಲ್ಲಿ ಕುಡಿ ಮೂರು ಕಡೆ ಲಾಸ್ಟಲ್ಲಿ ಮೂರು ಎಸಳಿರುತ್ತಲ್ಲ ಚಿಗುರು, ಅದನ್ನು ತೆಗೆದ್ಬಿಟ್ರೆ ನೀವು ಕತ್ರಿಲಾರು ಸರಿ ಕೈಯಿಂದಾರು ತೆಗೆದ್ಬಿಟ್ರೆ ಅಲ್ಲಿಂದ ಮತ್ತೆ 2 ಬ್ರಾಂಚಸ್ ಬರುತ್ತೆ. ನಾವು ಈ ಥರ ಫಸ್ಟ್ ಸರಿ ನೋಡಿ ಇಲ್ಲಿ ತೆಗೆದಿದ್ದೀನಿ, ಇಲ್ಲಿ 2 ಬ್ರಾಂಚ್ ಬಂದಿದೆ. ಈ ಥರ ಬ್ರಾಂಚಸ್ ಜಾಸ್ತಿ ಆದಂಗೆಲ್ಲ ನಮ್ಗೆ ಹೂವನೂ ಜಾಸ್ತಿ ಆಗುತ್ತೆ. ಒಂದು ಹೈಟ್ ಬಂದ ಮೇಲೆ ಅಲ್ಲಿ ಮೊಗ್ಗಿಲ್ಲ ಅಂದರೆ ಆ ಕುಡಿ ಚೂಟ್ಬಿಡಿ, ಮೊಗ್ಗಿದ್ರೆ ಚೂಟಕ್ಕೆ ಹೋಗಬೇಡಿ. ಹೂವು ಆದಮೇಲೆ ಮತ್ತೆ ಪ್ರೂನ್ ಮಾಡ್ಕೋಬೋದು. ಆ ಥರ ನಾನಿಲ್ಲಿ ಮೊಗ್ಗಿಲ್ಲದೆ ಇರೋದು ನೋಡಿ ನೋಡಿ ಆ ಥರ ಕೈಯಿಂದ ತೆಗಿತಾ ಇದ್ದೀನಿ. ಎಳೆ ಕಡ್ಡಿ ಅಲ್ವಾ, ಕೈಯಿಂದ ಹಿಂಗೆ ಅಂದ್ರೇ ಬಂದುಬಿಡುತ್ತೆ. ಅವಾಗಿದು ತುಂಬ ಎತ್ತರನೇ ಬೆಳೆದಿದೆ, ಇದು ಬುಷಿಯಾಗಿ ಬೆಳೆಯುತ್ತೆ. ಅವಾಗ ನಾನು ಕೆಳಗಡೆಯಿಂದ ಬಂದು ಸ್ವಲ್ಪ ಉದ್ದನೇ ಇರೋದು ಕೂಡ ಈ ಥರ ತೆಗಿತಾ ಇದ್ದೀನಿ ನೋಡಿ. ಈ ಥರ ಮಲ್ಲಿಗೆ ಗಿಡ, ಆಮೇಲೆ ದಾಸವಾಳ, ಸಾಮಂತಿಲೂ ಮಾಡ್ಕೋಬೋದು. ಇವಾಗ ಸಾಮಂತಿಗೆಯಲ್ಲಿ ಇದಿರಲ್ಲ, ಅಂದರೆ ಗುಲಾಬಿ ಗಿಡದಲ್ಲಿ ಮಾತ್ರ ಈ ಥರ ಕುಡಿ ಚೂಟಬಾರ್ದು, ಕುಡಿಯಿಂದನೇ ಮೊಗ್ಗು ಬರೋದು, ಹೂವು ಆಗೋದು ಗುಲಾಬಿ ಗಿಡದಲ್ಲಿ ಮಾತ್ರ. ಆ ಗುಲಾಬಿ ಗಿಡದ ಮಾತ್ರ ಈ ಥರ ಚೂಟ ತಪ್ಪು ಮಾಡೋಕ್ಕೆ ಹೋಗಬೇಡಿ, ಆವಾಗ ನಿಮಗೆ ಅಲ್ಲಿ ಮೊಗ್ಗು ಬರೋಲ್ಲ, ಹೂವನೂ ಬರೋಲ್ಲ. ಇದರಲ್ಲಿ ಮಾತ್ರ ಬಂದ್ಬಿಡುತ್ತೆ. ಹಣ್ಣಿನ ಗಿಡಗಳು ಅಷ್ಟೇ, ನಾವು ಬುಷಿಯಾಗಿ ಬೆಳೆಸ್ಬೇಕು ಅಂದರೆ ಇದೇ ಥರ ಫಾಲೋ ಮಾಡ್ಬೋದು. ಗುಲಾಬಿ ಗಿಡ ಒಂದು ಬಿಟ್ಬಿಟ್ಟು ನೀವು ಹಣ್ಣಿನ ಗಿಡ, ತರಕಾರಿ ಗಿಡ ಪ್ರತಿಯೊಂದರಲ್ಲೂ ಈ ಥರ ಪ್ರೂನ್ ಮಾಡ್ಕೋಬೋದು. ಕುಡಿಯಲ್ಲಿ ಮುಂದೆ ಇದೇನು ಖುಷಿಯಾಗಿ ಬೆಳಿಬೇಕು ಅಂದಾಗ ಆ ಥರ ಮಾಡ್ಕೋಬೋದು. ನೋಡಿ, ಇಲ್ಲೆಲ್ಲ ನಾನು ಆ ಥರ ಮಾಡಿರೋದೇ ಚಿಗುರು ಬಂದಿದೆ. ಯಾಕೆಂದರೆ ಇನ್ನೂ ಇಲ್ಲಿ ಇದರಲ್ಲಿ ವಿರಜಾಜಿ ಇದರಲ್ಲಿ ಮೊಗ್ಗು ಸ್ಟಾರ್ಟ್ ಆಗಿಲ್ಲ. ಅದರಿಂದ ಮೊಗ್ಗು ಸ್ಟಾರ್ಟ್ ಆಗೋತ್ತಿಗೆ ನಾವು ಬ್ರಾಂಚಸ್ ಜಾಸ್ತಿ ಮಾಡ್ಕೊಂಬಿಟ್ರೆ ಆವಾಗ ನಮಗೆ ಮೊಗ್ಗು ಜಾಸ್ತಿ ಬರುತ್ತೆ, ಹೂವೂ ಜಾಸ್ತಿ ಬರುತ್ತೆ, ಗಿಡನೂ ಬುಷಿಯಾಗಿ ದೊಡ್ಡದಾಗಿ ಕಾಣುತ್ತೆ. ಈ ಥರ ಮಾಡ್ಕೋಬೋದು. ನಾನು ಗಾರ್ಡನು ಅಲ್ಲಿ ಇವಾಗ ಮಲ್ಲಿಗೆ ಗಿಡಗಳಿಗೆ ಬರೀ ಲಿಕ್ವಿಡೇ ಕೊಡ್ತಾಯಿದ್ದೀನಿ. ವಾರಕ್ಕೊಂದ್ಸರಿ ತಪ್ಪದೆ ಕೊಡ್ತೀನಿ. ಜಾಸ್ತಿ ಇದ್ದಾಗ ವಾರಕ್ಕೆ 2 ಸರಿ ಕೊಡ್ತೀನಿ. ಈ ಥರ ಕೊಡೋದ್ರಿಂದನೇ ಗಿಡಗಳು ತುಂಬ ಚೆನ್ನಾಗೇ ಬೆಳೀತಾ ಇದ್ದಾವೆ. ನಾನು ಸಪ್ರೇಟ್ ಗೊಬ್ಬರ ಅಂತೇನು ಇನ್ನೂ ಕೊಟ್ಟಿಲ್ಲ ಅವಕ್ಕೆ, ಬರೀ ಲಿಕ್ವಿಡೇ ಕೊಡ್ತಾಯಿದ್ದೀನಿ. ಎಲ್ಲ ಗಿಡಗಳು ಮಲ್ಲಿಗೆ ಗಿಡ ತುಂಬ ಚೆನ್ನಾಗಿ ಬೆಳೆದಿದ್ದಾವೆ ಈ ಸರಿ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದೆರಡು ಗಿಡ ಎಲೆ ಮುದುರು ಆ ಥರ ಬಂದಿತ್ತು. ಅದಾದಮೇಲೆ ನಾನು ದಿನ ದಿನ ನೋಡಿ ಅವನ್ನ ತೆಗಿತಾ ಇರೋವಾಗ ಇವಾಗ ಚಿಗುರು ಚೆನ್ನಾಗಿ ಬರ್ತಾಯಿದೆ. ಇನ್ನು ಮೊಗ್ಗಿಲ್ದೇ ಇರೋ ನೋಡಿ ನಾನು ಬ್ರಾಂಚಸ್ ಜಾಸ್ತಿ ಮಾಡ್ತಾಯಿದ್ದೀನಿ. ಈ ಥರ ನೀವು ಮಲ್ಲಿಗೆ ಗಿಡದಲ್ಲಿ ಜಾಸ್ತಿ ಬ್ರಾಂಚಸ್ ಮಾಡ್ಕೊಂಡು ಹೂವನ್ನು ಜಾಸ್ತಿ ತಗೋಬೋದು. ಮಲ್ಲಿಗೆ ಗಿಡ ನಾನು ಪ್ರತಿ ಸರಿ ಹೇಳ್ತೀನಿ, ಇವಾಗ ಮಲ್ಲಿಗೆ ಹೂವಿನ ಸೀಸನ್ನು ನೀವು ಇವಾಗ ಹೋಗಿ ದೊಡ್ಡ ಗಿಡ, ಸಣ್ಣ ಗಿಡ ತರೋದಕ್ಕಿಂತ ಸ್ವಲ್ಪ ದೊಡ್ಡ ಗಿಡ ತೊಗೊಂಬಂದು ಬೆಳೆಸಿದರೆ ಈ ವರ್ಷವೇ ನಿಮಗೆ ಹೂವನ್ನು ಕಾಣ್ಬೋದು. ಆಮೇಲೆ ಬರೋ ವರ್ಷಕ್ಕೆ ಅದು ಇನ್ನೂ ದೊಡ್ಡ ಗಿಡ ಆಗಿ ಜಾಸ್ತಿ ಬಿಡುತ್ತೆ. ಇವಾಗ ತೊಗೊಂಬನ್ನಿ. ದಾಸವಾಳನೂ ಅಷ್ಟೇ, ಇವಾಗ ಸೀಸನ್ನು ದಾಸವಾಳ, ಮಲ್ಲಿಗೆ ಹೂವು ಇವಾಗ ಸೀಸನಲ್ಲಿ ನಾವು ತೊಗೊಂಬಂದು ಬೆಳೆಸ್ಕೊಂಡ್ರೆ ನಮಗೆ ಹೊಸ್ದಾಗಿ ಬೆಳೆಸೋರ್ಗಂತೂ ತುಂಬ ಖುಷಿಯಾಗುತ್ತೆ. ತಂದ ತಕ್ಷಣ ಹೂವು ಬಿಡೋದು ನೋಡಿ ಅಲ್ವಾ. ಅದರಿಂದ ನೋಡಿ ಇದೊಂದು ಗಿಡ ಸ್ವಲ್ಪ ಎಲೆ ಮಾತ್ರ ಮೊಗ್ಗು ಒಂಥರ ಹುಳ ಬಂದಾಗ ಥರ ಮುದುರ್ ಥರ ಇದೆ. ನೋಡಿ ನೋಡಿ ಅದನ್ನು ನಾನು ದಿನ ತೆಗಿತಾ ಇದ್ದೀನಿ. ಯಾಕೆಂದರೆ ಅವತ್ತಿಂದ ಅವತ್ತೇ ತೆಗೆದುಬಿಟ್ರೆ ಮುಂದೆ ಸ್ಪ್ರೆಡ್ ಆಗಲ್ಲ. ಇಲ್ಲೆಲ್ಲ ಲೈನಿಗೆ ಇಟ್ಟಿದ್ದೀನಿ. ಇವನ್ನೂ ನಾನು ಜಾಗ ಚೇಂಜ್ ಮಾಡಬೇಕು. ಆ ಕಡೆ ಸ್ವಲ್ಪ ಕೆಲಸ ಎಲ್ಲ ಮುಗಿದ್ರೆ ನಾನು ಮೊದಲಿಟ್ಟಿದ್ನಲ್ಲ ಮಲ್ಲಿಗೆ ಗಿಡ ಅಲ್ಲೇ ಇಡಬೇಕು ಅಂದ್ಕೊಂಡಿದ್ದೀನಿ. ಕಾಕಡ ಗಿಡನೂ ಇವಾಗ ಎಲ್ಲ ಕಡೆ ಮೊಗ್ಗಾಗಿ ಪ್ರೂನ್ ಮಾಡಿದ್ನಲ್ಲ ಎಲ್ಲ ಕಡೆ ಚಿಗುರ್ತಾ ಇದೆ ನೋಡಿ. ಇವೆಲ್ಲ ತುಂಬ ಚಿಕ್ಕ ಚಿಕ್ಕದಾಗಿ ಒಣಗಿದ ಥರ ಆಗೋಗಿದ್ವು. ಅವನ್ನ ನಾನು ಪ್ರೂನ್ ಮಾಡ್ಕೊಂಡು ಎಲ್ಲ ಮಣ್ಣೆಲ್ಲ ಲೂಸ್ ಮಾಡಿದ ಮೇಲೆ ಇವು ಹೊಸ ಚಿಗುರು ಎಲ್ಲ ಕಡೆ ಬರ್ತಾಯಿದೆ ನೋಡಿ. ಇವೆಲ್ಲ ಹೋದ ವರ್ಷದ ಗಿಡನೇ. ಇದರಲ್ಲಿ 7 ಸುತ್ತಿನ ಮಲ್ಲಿಗೆ ಕೂಡ ಇರಬೇಕು. ಈ ಥರ 2-3 ಈ ಥರ ಆಗಿದ್ವು. 2-3 ಇವಾಗ ಅದರ ಸೀಸನ್ ಬಂದ ತಕ್ಷಣ ಚೆನ್ನಾಗಿದೆ. ಇದು ಸೊಪ್ಪು ಅದಷ್ಟಕ್ಕದೇ ಇದಾಗಿ ಸೊಪ್ಪು ಬಂದಿದೆ. ಇದರಲ್ಲಿ ಚಪ್ಪರದವರೆಕಾಯಿ ಗಿಡ ಅದಷ್ಟಕ್ಕದೇ ಬಂದು ಅದು ಬಂದಿದೆ. ಅದನ್ನು ಅದು ಬುಷ್ ವೆರೈಟಿ ಅಂತೀವಲ್ಲ ಅದು, ಅದರಲ್ಲಿರೋದು ಬೀಜ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ, ಒಂದೇ ಗಿಡ ಇರೋದು. ಇಲ್ಲೂ ವಿರಜಾಜಿ ನೋಡಿ ಈ ಥರ ಮೊಗ್ಗಿಲ್ವಲ್ಲ ಕೊನೆಗೆ, ಆ ಥರ ನೋಡಿ ನೋಡಿ ಈ ಥರ ಕೈಯಿಂದ ಈ ಥರ ತೆಗೆದ್ಬಿಟ್ಟು ನಾವು ಗೊಬ್ಬರಕ್ಕೆ ಹಾಕ್ಬೋದು ಅಥವಾ ಗಿಡದ ಬುಡಕ್ಕೆ ಹಾಕಂಗಿದ್ರೆ ಇವಾಗ ಬೇಸಿಗೆಗಾಲ ಅಲ್ವಾ, ಮಲ್ಚಿಂಗ್ ಮಾಡ್ದಂಗೂ ಆಗುತ್ತೆ. ನಾನು ಗಿಡದ ಬುಡಕ್ಕೇನು ಇವಾಗ ಸದ್ಯಕ್ಕೆ ಹಾಕಲ್ಲ, ಯಾಕೆಂದರೆ ಒತ್ತೊತ್ತಾಗಿ ಇಟ್ಟಿರೋದ್ರಿಂದ ಬಿಸಿಲು ಬೀಳಲ್ಲ ಮಣ್ಣಿಗೆ. ಬಿಸಿಲು ಚೆನ್ನಾಗಿ ಬೀಳಲಿ ಮಣ್ಣಿಗೆ, ಯಾಕೆಂದರೆ ಮಣ್ಣನ್ನು ಒಣಗಾಕೋಕೆ ಆಗ್ತಾಯಿಲ್ಲಲ್ವ ಇವಾಗ. ಅದೇ ಥರ ಪಾಟಲ್ಲೇ ಮಣ್ಣು ಒಣಗಲಿ, ಒಣಗಿದ ಮೇಲೆ ಚೆನ್ನಾಗಿ ನೀರು ಹಾಕಿದ್ರೆ ಆಗುತ್ತೆ. ನೆಕ್ಸ್ಟು ನೋಡ್ಕೊಂಬರ ಅಂದ್ಕೊಂಡು ಆ ಥರ ಮಾಡ್ತಾಯಿದ್ದೀನಿ. ಬೇರೆ ಟೈಮಲ್ಲಾದರೆ ಬೇಸಿಗೆಗಾಲದಲ್ಲಿ ಯಾವ್ದಾದ್ರು ಪಾಟ್ಗಳ ಮಣ್ಣು ಖಾಲಿ ಇದ್ದರೆ ಅವನ್ನ ಬಿಸಿಲಿಗೆ ಒಂದಿನ ಮಾತ್ರ ಹಾಕಿ, ಜಾಸ್ತಿ ಹಾಕಬೇಡಿ. ಒಂದಿನ ಹಾಕ್ಬಿಟ್ಟು ತೆಗೆದ್ಬಿಟ್ಟು ಇಟ್ಕೊಬಂದೆವು. ಅವಾಗ ಏನಾದ್ರು ಮಣ್ಣಲ್ಲಿ ಬೆಸ್ಟ್ ಅಟ್ಯಾಕ್ ಇದ್ದರೆ ಬೆಸ್ಟ್ ಇದ್ರಿಗಿನ ಅದೆಲ್ಲ ಬಿಸಿಲಿಗೆ ಹಾಳ ಹೋಗ್ಬಿಡುತ್ತೆ.
ಮತ್ತು ಮಣ್ಣು ಮತ್ತು ಗೊಬ್ಬರ ಅದು ಇದು ಕಲಿಸ್ಬಿಟ್ಟು ನಾವು ಮತ್ತೆ ರಿಪಾಟ್ ಮಾಡ್ಕೋಬೋದು. ಈ ಥರ ಮಲ್ಲಿಗೆ ಗಿಡಗಳು ಆಗಲಿ ಯಾವುದೇ ಗಿಡಗಳು ಈ ಸೀಸನಲ್ಲಿ ತುಂಬ ಚೆನ್ನಾಗಿ ಬೆಳೆಸ್ಕೋಬೋದು. ಆವಾವ ಸೀಸನಲ್ಲಿ ಆವಾವ ಗಿಡ ತಂದು ಬೆಳೆಸ್ಕೊಳ್ಳೋದ್ರಿಂದ ಚೆನ್ನಾಗಿ ಬೆಳೀತವೆ. ಸೀಸನಲ್ಲೇ ಟೈಮಲ್ಲಿ ತಗೊಂಬಂದು ನಮ್ಮಲ್ಲೇ ಸತ್ತೋಯ್ತು ಅಂದರೆ ಬೇಜಾರಾಗುತ್ತಲ್ವ, ಅದರಿಂದ ಹೇಳ್ತಾಯಿದ್ದೀನಿ. ಇವಾಗ ಗುಲಾಬಿ ಸೀಸನ್ ಮುಗೀತಾ ಬಂತು. ಮಲ್ಲಿಗೆ ಹೂವು, ದಾಸವಾಳದ ಹೂವು, ಆಮೇಲೆ ಶಂಖದ ಹೂವು, ಟೇಬಲ್ ರೋಜ್ ಅಂತೀವಲ್ಲ, ಅವೆಲ್ಲ ಇವಾಗ ಸೀಸನ್ನು. ಆವಾಗ ನೋಡ್ಕೊಂಡು ನೋಡೋ ಸೀಸನಲ್ಲೇ ಬೇಸಿಗೆಯಲ್ಲಿ ಬಂದ ತಕ್ಷಣ ಹೂವು ಸ್ಟಾರ್ಟ್ ಆಗೋಕ್ಕಾಗತ್ತೆ. ಅದರಿಂದ ಅವನ್ನೆಲ್ಲ ಸ್ವಲ್ಪ ಮಣ್ಣು ಲೂಸ್ ಮಾಡಿ ನಿಮ್ಮ ಹತ್ರ ಗೊಬ್ಬರ ಇದ್ದರೆ ಗೊಬ್ಬರ ಕೊಡಿ. ನೋಡಿ, ಇದು ದಪ್ಪ ಆಗ್ತಾಯಿದೆ, ಡಬಲ್ ಪೆಟಲ್ ಅಂತ ಹೇಳಿದ್ನಲ್ಲ, ಕೇಸರಿ ಕಲರು. ಇದು ನಾಳೆಗೆ ಅರಳುತ್ತೆ. ಇದು ಇನ್ನೂ 2 ದಿನ ಬಿಟ್ಟು ಅರಳುತ್ತೆ. 3 ಒಟ್ಟಿಗೆ ಬಂದಿತ್ತು ಮೊಗ್ಗು. ಕವರ್ ಕಟ್ಟಿರೋದ್ರಿಂದ ಅವು ಬಚಾವು. ಅವು ಅರಳದಾಗ ತೋರಿಸ್ತೀನಿ. ಇದು ಒಂದು ಡಬಲ್ ಪೆಟಲ್ಲು ಕೇಸರಿ ಕಲರ್ ಇತ್ತಲ್ವ, ಅದೊಂದು ಅರಳಿದೆ ಇವತ್ತು. ಇದು 2 ಗಿಡ ಇತ್ತು, ಒಂದು ಗಿಡದಲ್ಲಿ ಮಾತ್ರ ಹೂವು ಕಾಣಿಸ್ತು, ಇನ್ನೊಂದು ಗಿಡ ಎಲ್ಲೋ ಗೊತ್ತಿಲ್ಲ. ಇದು ಅಂಜೂರ ಹಣ್ಣಿನ ಗಿಡ ನೋಡಿ, ಎಲ್ಲ ಒಣಗೋದ ಥರ ಕಾಣಿಸ್ತಾ ಇತ್ತಲ್ಲ ನಮಗೆ ಹೋದ ಸರಿ. ಇವಾಗ ಎಲ್ಲ ಕಡೆ ಚಿಗುರು ಬಂದು ರೆಡಿ ಆಗ್ತಾಯಿದೆ. ಇದಕ್ಕೆ ಸೀಸನ್ ಬಂದ ತಕ್ಷಣ ಅವು ಸರಿ ಹೋಗುತ್ತೆ. ಇದು ಡಬಲ್ ಕಲರು ಗುಲಾಬಿ, ಇದು ತುಂಬ ಚೆನ್ನಾಗಿರುತ್ತೆ. ಆದರೆ ಗುಲಾಬಿ ಗಿಡದಲ್ಲೂ ಸೇಮ್ ಎಲೆಗಳಿಗೆ ಅದೇ ಥರ ಮುದುರು ರೋಗ ಇದೆ. ಇನ್ನೊಂದು ಸರಿ ನಾನು ಅದನ್ನು ತೆಗಿತೀನಿ. ಇಲ್ಲಿ ಸ್ವಲ್ಪ ಜಾಸ್ತಿ ನೆರಳಿರುತ್ತೆ, ಅದರಿಂದನೇ ನಾನು ಸ್ವಲ್ಪ ಇಲ್ಲಿ ಗಿಡಗಳು ದಾಸವಾಳ ಜಾಸ್ತಿ ನೆರಳು ಬಂದಿದೆ ಅಲ್ಲಿ. ಅದಕ್ಕೆ ಗುಲಾಬಿ ಗಿಡಗಳಿಗೆಲ್ಲ ದಾಸವಾಳ ಬಗ್ಬಿಟ್ಟು ನೆರಳು ಬಂದಿದೆ, ಅದನ್ನು ಪ್ರೂನ್ ಮಾಡ್ಕೋಬೇಕು. ಅದಲ್ಲದೆ ಸ್ವಲ್ಪ ಚಿಕ್ಕದು ಹಾಗಲಕಾಯಿ ಹಣ್ಣಾಗ್ಬಿಟ್ಟಿತ್ತು ಗಿಡದಲ್ಲೇ, ಅದರ ಒಂದು ಕಡೆ ಇಟ್ಟಿದ್ದೆ. ಇವತ್ತು ಅದನ್ನು ಬೀಜ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ನೀರಲ್ಲಿ ಹಾಕಿ ತೊಳಿತೀನಿ. ತೊಳೆದ್ಬಿಟ್ಟು ಬೀಜ ಒಣಗಿಸಿಟ್ಕೊಂಡ್ರೆ ನೆಕ್ಸ್ಟ್ ಬರುತ್ತೆ. ಇದರಲ್ಲಿ ಒಂದೇ ಒಂದು ಟೊಮೊಟೊ ಇತ್ತು, ಅದನ್ನು ತೊಗೊಂಡಿದ್ದೀನಿ. ಟೊಮೊಟೊ ಒಂದು ಸರಿ ಹಾರ್ವೆಸ್ಟ್ ಮಾಡಿ ತೋರಿಸಿದ್ದೆ. ಇನ್ನೂ ಒಂದು ಸ್ವಲ್ಪ ಕಾಯಿ ಇದ್ದಾವೆ, ಅವು ಬೆಳೀಲಿ. ಈ ಗಿಡ ಬಳ್ಳಿ ಥರ ಬೆಳೀತಾ ಇದೆ ಟೊಮೊಟೊ ಗಿಡ, ಅದೆಷ್ಟು ಕದೆ ಬಂದಿದ್ದು ಕಿಚನ್ ವೇಸ್ಟಲ್ಲಿ. ಆಮೇಲೆ ಇಲ್ಲೊಂದಿದೆ ನೋಡಿ, ಇದು ಅದೇನೆ ಡಬಲ್ ಪೆಟಲ್ ಎರಡೂ ಐತೆ ಗಿಡ ಅದು. ಇವತ್ತು ಅದರಲ್ಲೊಂದು ಇದರಲ್ಲೊಂದು ಹೂವು ಬಿಟ್ಟಿತ್ತು, ಕಿತ್ತಿದ್ದೀನಿ ನಾನು. ಕಿತ್ಬಿಟ್ಟು ಇನ್ನು ಯಾವ್ಯಾವ ಹೂವು ಸಿಗುತ್ತೋ ನೋಡ್ತೀನಿ. ಇದು ಸಿಂಗಲ್ ಪೆಟಲು, ನಂದು ದೊಡ್ಡ ಪಾಟಲ್ಲಿತ್ತಲ್ಲ ಅದು ಇದು, ಇನ್ನೂ ಒಂದು ಕಟಿಂಗ್ ಇಟ್ಟಿದ್ದೆ ಅಲ್ಲ ಅದು. ಆಮೇಲೆ ದೊಡ್ಡದ್ರಲ್ಲೂ ಒಂದು ಅರಳಿತ್ತು, ಅದನ್ನು ತೆಗಿತಾ ಇದ್ದೀನಿ ನಾನು. ಎರಡು ಒಂದೇ ಥರ ಇದಾವೆ ನೋಡಿ, ಎರಡು ಒಂದೇ ಥರ ಹೂವು. ಆಮೇಲೆ ಸ್ವಲ್ಪ ಸಾವಂತಿಗೆ, ಕಣಗ್ಲು ಹೂವು ಅವೆಲ್ಲ ತೆಗೆದಿದ್ದೀನಿ. ಸೋಮವಾರ ಶುಕ್ರವಾರ ಹೂವು ಎಷ್ಟಿರುತ್ತೋ ಅಷ್ಟು ಕೀಳ್ತೀನಿ. ನಮಸ್ತೆ, ಇನ್ನೊಂದು ವಿಡಿಯೋ ಸಿಗ್ತೀನಿ.